ಇಚ್ಚಿಂಗು ಮತ್ತು ನಿಮಗೆ ಸೋರಿಯಸಿಸ್ಸು, ಒರಿಕೋಸ್ ಫೈನು ಈ ಥರದ್ದು ಏನೇ ಚರ್ಮ ಸಮಸ್ಯೆ ಇದ್ದರೂ ಅಪ್ಲೈ ಮಾಡ್ಬೋದು. ಏರ್ ಫಾಲ್ಗೆ ಯೂಸ್ ಮಾಡ್ತು ಅಂದರೆ ಒನ್ ಒನ್ ವೀಕಿಂದ ಟೂ ವೀಕಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. Three to four months compulsory use ಮಾಡ್ತು ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ಆಮೇಲಿಂದ ನೀವು ಕಡಿಮೆ ಯೂಸ್ ಮಾಡ್ಕೊಂಡ್ರು ಆಗುತ್ತೆ. ಆ ಥರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಜೊತೆಗೆ ನಿಮಗೆ ಸಿಗುವಂಥದ್ದು. ಇದು ಬಂದು ನಿಮಗೆ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ತೆಂಗಿನಕಾಯಿಯಿಂದ, ಕೊಬ್ಬರಿ ಎಣ್ಣೆಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತೆಂಗಿನಕಾಯಿಯಲ್ಲಿ ಮಾಡುವಂಥದ್ದಕ್ಕೂ ಕೊಬ್ಬರಿ ಎಣ್ಣೆಗೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಇದನ್ನು ಯೂಸ್ ಮಾಡೋದು ಹೇಗೆ ಅಂತಂದರೆ ಬೆಳಿಗ್ಗೆ ಮತ್ತು ರಾತ್ರಿ ಒಂದು ಹತ್ತರಿಂದ ಇಪ್ಪತ್ತು ಎಮ್ ಎಲ್ ತನಕ ಡೈರೆಕ್ಟಾಗಿ ಕುಡಿಬೋದು. ಇದನ್ನು ಕುಡಿಯೋದ್ರಿಂದ B P, sugar, thyroid, asthma, arthritis ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋವಂಥವ್ರು, ಈಗ ಫಿಫ್ಟಿ ಪರ್ಸೆಂಟ್ ಬ್ಲ್ಯಾಕ್ ಆಗಿದೆ, ಏಯ್ಟಿ ಪರ್ಸೆಂಟ್ ಬ್ಲ್ಯಾಕ್ ಆಗಿದೆ, ನೆಕ್ಸ್ಟ್ ಒಂದು ಟೂ ಮಂತ್ಸಲ್ಲಿ ಆಪ್ರೇಷನ್ ಮಾಡಬೇಕು ಅಂತೆಲ್ಲ ಹೇಳ್ತೀವಿ. ಅಂಥವ್ರಿಗೆ ಇದನ್ನು ನಾವು ಕೊಡ್ತು ಅಂದರೆ ಆಪ್ರೇಷನ್ನ ನಾವು ಕ್ಯಾನ್ಸಲ್ ಮಾಡಿಸ್ಬೋದು. ಅಷ್ಟು ನಿಮಗೆ ರಿಸಲ್ಟ್ ಸಿಗುತ್ತೆ. ಒನ್ ಮಂತಲ್ಲಿ ನಿಮಗೆ ಸುಸ್ತು ಇದೆಲ್ಲ ಕಡಿಮೆ ಆಗುತ್ತೆ. ಒಂದು ಫಿಫ್ಟೀನ್ ಡೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು. ತ್ರೀ ಟು ಫೋರ್ ಮಂತ್ use ಮಾಡ್ತು ಅಂದರೆ ನಿಮಗೆ ಖಂಡಿತ ನಾರ್ಮಲ್ ಬರುತ್ತೆ. ಆ ಥರ ಯೂಸ್ ಮಾಡ್ಬೋದು. ಟ್ಯಾಬ್ಲೆಟ್ನ ಬಿಡಲಿಕ್ಕೆ ಇವತ್ತು ಸ ಒಂದ್ಸರಿ ಶುಗರ್ ಬಂತು ಅಂದರೆ ಸಾಯ ತನಕ ನುಗ್ ತಗೋಬೇಕು. ಮತ್ತು ಒಂದ್ಸರಿ ನಿಮಗೆ ಥೈರಾಯ್ಡ್ ಬಂತು ಅಂದರೆ ಸಾಯ ತನಕ ಟ್ಯಾಬ್ಲೆಟ್ ತೊಗೊಳ್ಳೇಬೇಕು. ಆದರೆ ಇದನ್ನು ಯೂಸ್ ಮಾಡೋದ್ರಿಂದ ನೀವು ಅದರಿಂದ ಮುಕ್ತಿ ಪಡ್ಕೋಬೋದು. ಹೆಲ್ತಿ ಪ್ರಾಡಕ್ಟು ಮತ್ತು ಯಾವುದೇ ರೀತಿ ನಿಮಗೆ ಕೆಮಿಕಲ್ ಅಲ್ಲ, ಪ್ಯೂರ್ ಆರ್ಗ್ಯಾನಿಕ್, ಡೈರೆಕ್ಟಾಗಿ ತೆಂಗಿನಕಾಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದು, ಯಾವುದೇ ರೀತಿ ಮಿಕ್ಸೆಡ್ ಇಲ್ಲ. ಓಕೆನಾ? Thank ಐದು ಲೀಟ್ರ್ ತನಕನೂ ಇದೆ ಮೇಡಮ್. ಹ್ಞೂ ತುಂಬ ಮೂವಿಂಗ್ ಇದೆ. ಇದು ಯಾವುದು ಹೊರಗಡೆ ಎಲ್ಲೂ ಸಿಗಲ್ಲ, ಡಿಸ್ಟ್ರಿಬ್ಯೂ ಡೈರೆಕ್ಟ್ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಸಿಗುವಂಥದ್ದು. ನಮ್ಮದು ಆಫೀಸ್ ಬಂದು ಅಗ್ರಹಾರ ಇದೆ, ಬಸವೇಶ್ವರ ರೋಡಲ್ಲಿ. ಆ ಒಂದು ಅಡ್ವರ್ಟೈಸ್ಮೆಂಟ್ಗೆ ಇಲ್ಲಿ ಇಟ್ಟಿದ್ದೀವಿ.